ಸುಮಾರು ಜನ ನಮ್ಮಲ್ಲಿ ಏನು ಉಪಹಾರ ಮುಂದುವಂಟಿರಲಿಲ್ಲ ಹೀಗೆ ಹನ್ನೆರಡು ಗಂಟೆ ಒಂದು ಗಂಟೆಗೆ ಬಂದ ಸಮಯ ಆ ಸಮಯವನ್ನು ನಾವು ತಗೋತಾ ಇದ್ದೇವೆ ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾರ್ಯ ಕಾರ್ಯಕ್ರಮ ನಡೀತದೆ ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಶಾಂತಿ ಚಿತ್ರಾಗಿ ಇಟ್ಟುಕೊಂಡು ಆ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಕಾರಣ ಕಲಿಸುತ್ತಾವು ನಮಗೆಲ್ಲರೂ ಕೂಡ ನಾನು ಪೂರ್ವದ ಸ್ವಾಗತ ಮಾಡಿಕೊಳ್ತಾ ಇದ್ದೇನೆ ಸ್ವಾಗತ ಮೊದಲೇದಾಗಿ ಎರಡು ಪುಸ್ತಕಗಳ ಬಿಡುಗಡೆ ಆಗ್ತದೆ ಆ ಪುಸ್ತಕಗಳ ಯಾವುವು ಅವುಗಳನ್ನ ಪ್ರಾಸ್ತಾವಿಕವಾಗಿ ನಮ್ಮ ಮಹಿಳಾ ಹಣದಾಸ ಟ್ರಸ್ಟ್ ನ ಪರವಾಗಿ ಪರಿಚಯವನ್ನು ಮಾಡಿಬಿಡ್ತಾರೆ ಎರಡು ಪುಸ್ತಕಗಳು ಒಂದು ಕತೆ ಪುಸ್ತಕಗಳ ಒಂದು ಬಿಡುಗಡೆ ಕಾರ್ಯಕ್ರಮ ಅದನ್ನ ಪಂಡಿತ್ ಭೀಮಾಚಾರ್ ಚಿಮ್ಮಗಿ ಅವರು ಮತ್ತೆ ಇಲ್ಲಿ ವೇದಿಕೆ ಮೇಲಿರ್ತಕ್ಕಂತ ಎಲ್ಲರೂ ಕೂಡ ಆ ಒಂದು ಬಿಡುಗಡೆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಹೇಳ್ತಾರೆ ಮತ್ತು ಇಭಯ ತಲೆ ಅನ್ನುವಂತ ಇಬ್ರಾಪುರ ಅಪ್ಪಾವರಿಂದ ಕೂಡ ಅನುಗ್ರಹಿತ ಅನುಗ್ರಹಿತವಾದ ತುಸು ಮಾನವೀಯ ಜಯರಾಜ್ ದಾಸರ ಕ್ಷೇತ್ರದಲ್ಲಿ ಹುಟ್ಟಿ ಸಾಧನೆ ಮಾಡಿದಂಥವಳು ಈ ಒಂದು ಪ್ರಶಸ್ತಿ ಸದಸ್ಯ ಕೂಡ ಕೋಶಾಧ್ಯಕ್ಷರು ಕೂಡ ಇದ್ದಾರೆ ಅವರಿಗೆ ನಮ್ಮೆಲ್ಲ ಮೈತ್ರಿ ವತಿಯಿಂದ ಅಭಿನಂದನೆಗಳನ್ನು ಗಿರಿಯಮ್ಮನವರ ಆರಾಧನೆಯ ಪರ್ವ ಕಾಲದಲ್ಲಿ ತಾವೆಲ್ಲರೂ ಸೇರಿದ್ದೀರಿ ಒಂದು ಯಾವಾಗ ನಾವು ಮಾತಾಡಬೇಕಾದ್ರೆ ಅಥವಾ ಏನಾದರೂ ಒಂದು ನಮಗೆ ಒಳ್ಳೆಯ ಘಟನೆ ನಮ್ಮ ಜೀವನದಲ್ಲಿ ಬಂದಿದೆ ಅಂತ ನಾವು ಹೇಳ್ತೀವಿ ಮಾತಲ್ಲಿ ನಮ್ಮ ಗುರುಗಳ ಆಶೀರ್ವಾದದ ಪಥ ಸ್ವಾಗತನ ಮಾಡಿದ ಪುಂಜನವರ ನಂಗೆ ಇವತ್ತು ಒದಗಿ ಬಂದಿದೆ ಅಂತ ಹೇಳ್ತೀವಿ ಇನ್ನೊಂದು ಈ ಒಂದು ಗಿರಿಯಮ್ಮನ ಪ್ರಶಸ್ತಿ ನನಗೆ ಬಂದಿದೆ ಅಂತಾದ್ರೆ ನಾನು ಅಂತ ಸಾಧನೆಯನ್ನು ಖಂಡಿತ ನಾನು ಮಾಡಿಲ್ಲ ಬಟ್ ಮುಂದೆ ಜ್ಞಾನ ಒದಿಸಿ ಧರ್ಮ ವೈರಾಕ್ಯದ ಹಾದಿಯಲ್ಲಿ ನಡೆಸಿ ಅಂತ ನಾನು ಮೆಲ್ಲದಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಅದನ್ನ ನನ್ನಲ್ಲಿರುವ ಭಗವಂತ ಸ್ವೀಕರಿಸಿದ್ದಾನೆ ಅಂತ ಹೇಳ್ತಿದ್ದೀನಿ ಇನ್ನೊಂದು ಹೇಳ್ಬೇಕಂತಂದ್ರೆ ಶಾಂದ್ರ ರವತ್ತು ಅವರು ಗೃಹಸ್ಥ ಜೀವನ ಸಾಧನೆಗೆ ಹಂಗೆ ಹರಿದಾಸರು ಹರಿದಾಸರ ತಕ್ಷಣ ನಮ್ಮ ಜೀವನದಲ್ಲಿ ಸ್ಮೃತಿ ಮಠದದಲ್ಲಿ ಬರೋದು ಪುರಂದರದಾಸರು ಗೋಪಾಲದಾಸರು ವಿಜಯದಾಸರು ಜಗನ್ನಾಥದಾಸರು ಆದಿಯಾಗಿ ಹರಿದಾಸ ಪರಂಪರೆಯ ಬರ್ತಾ ಹೋಗುತ್ತೆ ಹಾಗಿದ್ರೆ ಹೆಣ್ಣು ಪ್ರಸಾದನೆಯನ್ನು ಮಾಡಿಲ್ವಾ ಪ್ರತಿಯೊಬ್ಬ ಇಲ್ಲಿ ಯಾರ್ಯಾರು ಕೂತಿದ್ದೀರೋ ಪ್ರತಿಯೊಬ್ಬ ಮಹಿಳೆ ಕೂಡ ತನ್ನ ಜೀವನವನ್ನ ತನ್ನ ಜೀವನದ ಕಾಲು ಭಾಗವನ್ನ ತನ್ನ ತವರು ಮನೆಯಲ್ಲಿ ಕಲಿತಾರೆ ಎಲ್ಲ ರೀತಿಯ ಒಳನಾಟದಲ್ಲಿ ಆಕೆ ಬೆಳೆದ ಇಲ್ಲಿರುವ ಪ್ರತಿ ಮಾತೆಯರು ಕೂಡ ನಿಮ್ಮ ನಿಮ್ಮ ಸ್ಥಾನದಲ್ಲಿ ಬಹಳ ದೊಡ್ಡ ಸ್ಥಾನದಲ್ಲಿ ಸಾಧನೆಯನ್ನ ಮಾಡ್ತಾ ಬಂದಿದ್ದೀರಿ ಇವತ್ತು ನೀವು ಗೃಹಸ್ಥ ಜೀವನದಲ್ಲಿ ನೀವು ನಿಮ್ಮ ಗಂಧವನ್ನ ತೆಗೆದ ಇದ್ದಿದ್ರೆ ನಿಮ್ಮ ಕಷ್ಟಗಳನ್ನ ನಷ್ಟಗಳನ್ನ ನೋವು ನದಿಗಳನ್ನ ಎಲ್ಲವನ್ನು ಸಮತೋಲನ ಮಾಡಿಕೊಂಡು ಒಂದು ಕುಟುಂಬ ಇವತ್ತು ಮುಂದುವರೆದಿದೆ ಅಂದ್ರೆ ಅದಕ್ಕೆ ಒಬ್ಬ ಗೃಹಿಣಿಯ ಸಾಕ್ಷಿ ಅಂತ ಹೇಳ್ಬೋದು ಆಕೆ ಅಲ್ಲಿ ಗಟ್ಟಿತನದಿಂದ ಇದ್ರೆ ಮಾತ್ರ ಒಂದು ಕುಟುಂಬ ನೋಡ್ಲಿಕ್ಕೆ ಚಂದ ಚಂದ ಕಾಣಿಸ್ತದೆ ಇರೋದ ತಪ್ಪು ತಿಳಿಬೇಡಿ ಅನ್ಯತ ಭಾವಿಸಬೇಡಿ ಪುರುಷರು ಎಲ್ಲಾದ್ರೂ ರಂಗನಾಥ ಭಕ್ತದ ವೃಂದವನ್ನ ಕಟ್ಟಿದ್ರೆ ಮಾತಾಡ್ತಾ ಇವತ್ತು ಗಿರಿಯಮ್ಮನ ಸ್ಥಾನದಲ್ಲಿ ಅವರ ತವರೂರಿನಲ್ಲಿ ನಿಮ್ಮೆಲ್ಲರ ಸನ್ನಿಧಾನದಲ್ಲಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಈಗ ಹಿರಿಯರ ಹೆದರಲ್ಲಿ ಈ ಪ್ರಶಸ್ತಿ ಅಂದ್ರೆ ಇದೊಂದು ಆಶೀರ್ವಾದದ ಫಲ ಅಂತ ನಾನು ಭಾವಿಸ್ತೇನೆ ಹೊರತು ಅದು ಯಾವತ್ತೂ ನನ್ನ ದೊಡ್ಡ ಸ್ಥಿತಿ ಅಂತ ನಾನು ತಲೆಗೆ ತಗೊಂಡಿಲ್ಲ ತಗೊಳ್ಳೋದಿಲ್ಲ ಆ ನಾನು ಏನು ಮಾಡಿದ್ದೀನಿ ಅನ್ನೋ ಭಾವನೆ ಯಾವತ್ತೂ ನಮ್ಮಲ್ಲಿ ಬರ್ಕೊಂಡು ಯಾಕಂದ್ರೆ ನಾವು ನಮ್ಮ ಜೀವನವನ್ನ ಸಾರ್ಥಕ ಮಾಡ್ಕೊಳ್ಬೇಕು ಹೇಗಪ್ಪ ಮಾಡ್ಕೊಳ್ಳೋದು ಏನೋ ಸಾಧನೆ ಮಾಡ್ಲಿಕ್ಕೆ ಆಗ್ತಿಲ್ಲ ನನ್ ಕೈಯಲ್ಲಿ ಏನೋ ಆಗ್ತಿಲ್ವಾ ಬೇಡ ಸಂಜೆನ ಜೊತೆಗೆ ಬನ್ರಿ ಹೋಗೋಣ ಪಾತ್ರರ ಸಂಗಡ ಯಾತ್ರೆಯ ಮಾಡಿರೋಂತಲ್ಲ ಶಾಂತರ ಅರವತ್ಮೂರು ಎಷ್ಟು ಜನರನ್ನ ಸೇರಿಸಿದ್ದಾರೆ ಹೇಳಿ ಇವತ್ತು ಹರಿದಾಸ ಪರಂಪರೆಯಲ್ಲಿ ನಾವು ಹೆಣ್ಮಕ್ಳ ಹೆಸರನ್ನ ಕೇಳಬೇಕಾದ್ರೆ ಮೊಟ್ಟ ಮೊದಲಿಗೆ ಪ್ರಥಮ ಮಹಿಳಾ ಹರಿದಾಸ ಅಂತ ಗುರುತಿಸೋದು ಬೆಳಗಲಿ ಅವನ ಶನಿವಾರ ದಿನ ನಾವು ಮಾಡುವಂತ ಅಡುಗೆಗಳಾಗಲಿ ಸಂಪ್ರದಾಯದ ವಿಷಯವನ್ನೇ ಇಟ್ಟುಕೊಂಡು ತನ್ನ ಸಾಹಿತ್ಯವನ್ನು ರಚನೆ ಮಾಡಿ ನಮಗೆ ಕೊಟ್ಟು ಆದ್ರೆ ಗಿರಿಯಮ್ಮ ಬಹಳ ಪುರುಷಳು ನಾವು ಅಂಥವ್ಯ ಜೀವನದಲ್ಲಿ ಈ ಕಲಿಯುಗದಲ್ಲಿ ಆಕೆ ರಂಗನಾಥವನ್ನು ತನ್ನ ಮಗುವಾಗ ಎತ್ತಿಕೊಂಡು ಬಂದವಳು ತ್ರಿಕಾಲ ಜ್ಞಾನಿಗಳಾದ ಗೋಪಾಲದಾಸರಿಂದ ಅಂಕಿತವನ್ನ ಪಡೆದುಕೊಂಡಂತವಳು ಅಂತ ಗಿರಿಯಮ್ಮನ ಪರಂಪರೆ ಮುಂದುವರಲಿ ಒಮ್ಮೆ ಹೇಳಿದ್ರು ಪುರಂದ್ರ ದಾಸರು ಹೆಂಡತಿ ಸಂತಿರ ಸಂತತಿ ಸಾಗರವಾಗಲಿ ಅಂತ ಅಂತ ಹೆಂಡತಿ ಸಂತತಿ ಸಾಗರವಾಗಿರೋದಕ್ಕೆ ನಮ್ಮ ಶಾಂತಾರ ಬ ಅವರ ಸಾಕ್ಷಿಗೊಂಡು ಇಂಥ ದೊಡ್ಡ ಸಂತತಿಯನ್ನ ಬೆಳೆಸಿದ್ದಾರೆ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ ಇಂತಹ ಜ್ಞಾನದ ಕಾಲದಲ್ಲಿ ನಮ್ಮನ್ನ ಭಾಗಿ ಮಾಡಿರೋದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಪ್ರಣಾಮವನ್ನು ಸಲ್ಲಿಸ್ತಾ ಏನೇ ಕಾರ್ಯಕ್ರಮವನ್ನು ಈ ಆರಾಧನೆಯನ್ನ ಮಾಡ್ತಾ ಇದ್ದೀರೋ ಈ ಒಂದು ಅವಕಾಶವನ್ನ ಕೊಟ್ಟಿರುವ ತಮ್ಮೆಲ್ಲರಿಗೂ ಕೂಡ ಈ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಸಾಕ್ಷಿಯಾಗಿದ್ದೀರಿ ಮತ್ತೊಮ್ಮೆ ನಿಮ್ಮೆಲ್ಲರಲ್ಲ